ಬೆಂಗಳೂರು, ನವೆಂಬರ್ 15, 2024. ಸಾಮಾನ್ಯವಾಗಿ ಅಡ್ಡ ಕಣ್ಣುಗಳು ಎಂದು ಕರೆಯಲ್ಪಡುವ ಮೆಳ್ಳಗಣ್ಣು ಅಥವಾ ಸ್ಟ್ರಾಬಿಸ್ಮಸ್ ಎಂದರೆ ಕಣ್ಣುಗಳು ತಪ್ಪಾಗಿ ಜೋಡಿಸಲ್ಪಟ್ಟಿರುವ ಸ್ಥಿತಿಯಾಗಿದ್ದು, ಇದರಿಂದಾಗಿ ಒಂದು ಕಣ್ಣು ಹೊರಕ್ಕೆ, ಒಳಕ್ಕೆ, ಮೇಲಕ್ಕೆ ಅಥವಾ ಕೆಳಕ್ಕೆ ತಿರುಗುತ್ತದೆ ಮತ್ತು ಇನ್ನೊಂದು ಕಣ್ಣು ನೇರವಾಗಿರುತ್ತದೆ. ಎಲ್ಲಾ ವಯಸ್ಸಿನ ಜನರ ಮೇಲೆ ಪರಿಣಾಮ ಬೀರುವ ಮೆಳ್ಳಗಣ್ಣು ಹೆಚ್ಚಾಗಿ ಶೈಶವಾವಸ್ಥೆಯಲ್ಲಿ ಅಥವಾ ಬಾಲ್ಯದ ಆರಂಭದಲ್ಲಿ ಕಾಣಿಸಿಕೊಳ್ಳುತ್ತದೆ. ಈ ಕುರಿತು ಮಾತನಾಡಿದ ವಾಸನ್ ಐ ಕೇರ್ ಆಸ್ಪತ್ರೆಯ ಸ್ಟ್ರಾಬಿಸ್ಮಸ್ ಮತ್ತು ಫಾಕೋ ಸರ್ಜನ್ ಮಕ್ಕಳ ನೇತ್ರತಜ್ಞ ಡಾ ಪಾರುಲ್ ಪ್ರಿಯಾಂಬಡ, ಬಾಲ್ಯದಲ್ಲಿ ಮೆಳ್ಳಗಣ್ಣಿಗೆ ಸಾಮಾನ್ಯ ಕಾರಣಗಳಲ್ಲಿ ಜನ್ಮಜಾತ ಅಥವಾ ಬೆಳವಣಿಗೆಯ ಕಣ್ಣಿನ ಪೊರೆಯಿಂದಾಗಿ ಒಂದು ಅಥವಾ ಎರಡು ಕಣ್ಣುಗಳಲ್ಲಿ ದೃಷ್ಟಿ ಕಡಿಮೆಯಾಗುವುದು, ಪ್ರಸವಪೂರ್ವ ರೆಟಿನೋಪತಿಯಂತಹ ರೆಟಿನಾ ಪರಿಸ್ಥಿತಿಗಳು ಮತ್ತು ಆಪ್ಟಿಕ್ ನರ ಅಸ್ವಸ್ಥತೆಗಳು ಸೇರಿವೆ ಎಂದು ಹೇಳಿದರು. ಕೆಲವು ಸಿಂಡ್ರೋಮ್ಗಳು ಮತ್ತು ನರವೈಜ್ಞಾನಿಕ ಅಸ್ವಸ್ಥತೆಗಳು, ಜೊತೆಗೆ ಆನುವಂಶಿಕ ಅಥವಾ ಅಪರಿಚಿತ ಅಂಶಗಳು ಸಹ ಗಮನಾರ್ಹ ಕೊಡುಗೆ ನೀಡುತ್ತವೆ. ವಯಸ್ಕರಲ್ಲಿ ಚಿಕಿತ್ಸೆ ನೀಡದ ಬಾಲ್ಯದ ತಪ್ಪು ಸಂಯೋಜನೆಯಿಂದ ಮೆಳ್ಳಗಣ್ಣು ಉಂಟಾಗಬಹುದು ಅಥವಾ ಕಣ್ಣಿನ ಸ್ನಾಯುಗಳ ಮೇಲೆ ಪರಿಣಾಮ ಬೀರುವ ನರ ಪಾರ್ಶ್ವವಾಯುವಿನಿಂದ ಉಂಟಾಗಬಹುದು. ಇದು ಹೆಚ್ಚಾಗಿ ಅನಿಯಂತ್ರಿತ ಮಧುಮೇಹ, ನರವೈಜ್ಞಾನಿಕ ಪರಿಸ್ಥಿತಿಗಳು, ಥೈರಾಯ್ಡ್ ಅಸ್ವಸ್ಥತೆಗಳು ಅಥವಾ ಆಘಾತಕ್ಕೆ ಸಂಬಂಧಿಸಿದೆ ಎಂದಿದ್ದಾರೆ. ಮೆಳ್ಳಗಣ್ಣಿನ ರೋಗಲಕ್ಷಣಗಳು ಗಮನಾರ್ಹವಾದ ಕಣ್ಣಿನ ತಪ್ಪು ಸಂಯೋಜನೆ ಮತ್ತು ಅಸಾಮಾನ್ಯ ತಲೆ ಭಂಗಿಯಿಂದ ಹಿಡಿದು ಒಂದು ಅಥವಾ ಎರಡು ಕಣ್ಣುಗಳಲ್ಲಿ ದೃಷ್ಟಿ ಕಡಿಮೆಯಾಗುವುದು, ತಲೆನೋವು, ಕಣ್ಣಿನ ಒತ್ತಡ ಮತ್ತು ಕೆಲವು ಸಂದರ್ಭಗಳಲ್ಲಿ ಡಬಲ್ ದೃಷ್ಟಿಯವರೆಗೆ ಇರುತ್ತದೆ ಎಂದು ಅವರು ವಿವರಿಸಿದರು. ಡಾ ಪ್ರಿಯಾಂಬದ ಅವರ ಪ್ರಕಾರ, ಚಿಕಿತ್ಸೆಯ ವಿಧಾನವು ಮೂಲ ಕಾರಣವನ್ನು ಅವಲಂಬಿಸಿರುತ್ತದೆ ಮತ್ತು ಕಣ್ಣಿನ ಪೊರೆ ತೆಗೆದುಹಾಕುವಿಕೆ, ವಕ್ರೀಭವನ ದೋಷಗಳನ್ನು ಪರಿಹರಿಸಲು ಕನ್ನಡಕಗಳು ಮತ್ತು ಕಣ್ಣಿನ ತೇಪೆಗಳು, ವ್ಯಾಯಾಮಗಳು ಮತ್ತು ಡಬಲ್ ದೃಷ್ಟಿಗಾಗಿ ಪ್ರಿಸ್ಮ್ಗಳು ಸೇರಿದಂತೆ ಚಿಕಿತ್ಸೆಗಳಂತಹ ಸರಿಪಡಿಸುವ ಕಾರ್ಯವಿಧಾನಗಳನ್ನು ಒಳಗೊಂಡಿರಬಹುದು ಎಂದು ಅವರು ಹೇಳುತ್ತಾರೆ. ಕೆಲವು ಸಂದರ್ಭಗಳಲ್ಲಿ ಬಾಹ್ಯ ಕಣ್ಣಿನ ಸ್ನಾಯುಗಳನ್ನು ಮರುಹೊಂದಿಸಲು ಶಸ್ತ್ರಚಿಕಿತ್ಸೆ ಅಗತ್ಯವಾಗಿರುತ್ತದೆ. ಈ ಕಾರ್ಯವಿಧಾನವನ್ನು ಸಾಮಾನ್ಯವಾಗಿ ಡೇಕೇರ್ ಆಧಾರದ ಮೇಲೆ ಮಾಡಲಾಗುತ್ತದೆ. ಸಾಮಾನ್ಯ ಅರಿವಳಿಕೆಯನ್ನು ಮಕ್ಕಳಲ್ಲಿ ಬಳಸಲಾಗುತ್ತದೆ, ಆದರೆ ವಯಸ್ಕರು ಸ್ಥಳೀಯ ಅರಿವಳಿಕೆಯೊಂದಿಗೆ ಶಸ್ತ್ರಚಿಕಿತ್ಸೆಗೆ ಒಳಗಾಗಬಹುದು. ಡಾ ಪ್ರಿಯಾಂಬದ ಅವರು ಮೆಳ್ಳಗಣ್ಣು ಶಸ್ತ್ರಚಿಕಿತ್ಸೆಗಳು ಸುರಕ್ಷಿತ, ಹೆಚ್ಚು ಊಹಿಸಬಹುದಾದ ಮತ್ತು ಪರಿಣಾಮಕಾರಿ
ಈ ಪೆನ್ ಟಿಪ್ನ ಟಚ್ ಮಾಡಿ ಸರ್. ಆ ಪೆನ್ ಟಿಪ್, ಈ ಪೆನ್ ಟಿಪ್ ಅಲ್ಲಿ ಈ ಪೆನ್ ಟಿಪ್ನ ಟಚ್ ಮಾಡಿ ಸರ್. ಇನ್ನೊಂದ್ಸಲ ಟಚ್ ಮಾಡಿ ಸರ್. ಈಗ ಎರಡು ಕಣ್ಣು ತೆಗೀರಿ ಸರ್. ಓಕೆ, ಎರಡು ಕಣ್ಣು ಕಾಣಿಸ್ತಾ ಇದೆಯಾ? ಈಗ ಪೆನ್ ಟಿಪ್ ಟಚ್ ಮಾಡಿ sir. Small experiment to show that ಒಂದೇ ಕಣ್ಣಿದ್ರೆ ಈವನ್ ಒಂದು ಪೆನ್ನ ಇನ್ನೊಂದು ಪೆನ್ ಜೊತೆ ಟಿಪ್ ಟಚ್ ಮಾಡೋದು, it is very difficult for the child.
ನಿಮ್ಗೆ ಹೆಂಗ್ ಅನಿಸ್ತು ಸರ್? ಎರಡು ಕಣ್ಣು ತೆಗೆದು ನೋಡಿದಾಗ ಹೆಂಗ್ ಅನಿಸ್ತು? ಒಂದು ಕಣ್ಣಲ್ಲಿ ಯಾವ ತರ ಅನಿಸ್ತು?
ಒಂದು ಕಣ್ಣಲ್ಲಿ ತುಂಬ ಕಷ್ಟ ಆಯಿತು.
ಹುಡುಕ್ತಾ ಇದೀರಲ್ವಾ ನೀವು, ಎಲ್ಲಿದೆ ಅಂತ ಮುಂದೆ ಹಿಂದೆ ಹುಡುಕ್ತಾ ಇದೀರ.
ದೂರ ದೂರ.
ಸೊ ಅದೇ ರೀತಿ ಒಂದೇ ಕಣ್ಣಿರೋ ಮಗು ಎಲ್ಲ ಮಕ್ಕಳು they will be searching to do their day to day activities. So whatever day to day activities ಅಲ್ಲಿ we are doing, like child is playing, it is catching a ball, all these things it is happening because they are using both the eyes together. So when a child is using only one eye, it is very difficult for them to do their day-to-day activities. It hampers their academic and sports growth. Okay. So ನಮಸ್ಕಾರ, ನಾನು ಡಾಕ್ಟರ್ ನಿಶಾಂತ್ ಅಂತ. We are Vasan Eye Hospital, Bangalore. ನಾವು ಈ ಪ್ರೋಗ್ರಾಮ್ನ ಸ್ಕ್ವಿಂಟ್ ಅಥವಾ ಮೆಲ್ಗನ್ ಅನ್ನೋ ಕಂಡೀಷನ್ ಬಗ್ಗೆ ಅವೇರ್ನೆಸ್, ಜನರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ಬೇಕಂತ ಮಾಡ್ತಾ ಇದ್ದೀವಿ. ಸ್ಕ್ವಿಂಟ್ ಇಲ್ಲ ಮೆಲ್ಗನ್ ನ ನಮ್ಮ ಊರ್ ಕಡೆ ಎಲ್ಲ ಅದನ್ನ ಅದೃಷ್ಟ ಅಂತ ಹೇಳ್ತಾರೆ. ಯಾಕಂದ್ರೆ ಹಳೆ ಕಾಲದಲ್ಲಿ ಅದಕ್ಕೆ ಟ್ರೀಟ್ಮೆಂಟ್ ಇರ್ಲಿಲ್ಲ. ಅದಕ್ಕೆ ನಮ್ಮ ದೊಡ್ಡವರು ಮೆಲ್ಗನ್ ಇರೋರ್ಗೆ ಬೇಜಾರಾಗಬಾರ್ದು ಅಂತ ಮೆಲ್ಗನ್ ಇರೋರ್ಗೆ ಅದೃಷ್ಟ ಅಂತ ಹೇಳ್ತಿದ್ರು. ಆದ್ರೆ ಅದು ಅದೃಷ್ಟ ಅಲ್ಲ. ಮೆಲ್ಗನ್ ಇದೆ ಅಂತ ಅಂದ್ರೆ ಅವ್ರಿಗೆ ಯಾವ್ದಾದ್ರೂ ಒಂದು ಕಣ್ಣು, ಯಾವ ಕಣ್ಣು ಮೆಲ್ಗನ್ ಇದೆ ಆ ಕಣ್ಣು ಅವ್ರಿಗೆ ಕಾಣಿಸ್ತಾ ಇರಲ್ಲ. ಸೊ ಅವ್ರು ಮಾಡೋ ಎಲ್ಲಾ ಕೆಲಸಗಳು, ಬೆಳಗ್ಗೆನಿಂದ ರಾತ್ರಿ ಸಾಯಂಕಾಲವರೆಗೂ ಮಾಡೋ ಎಲ್ಲಾ ಕೆಲಸಗಳಲ್ಲಿ ಅವ್ರು ಒಂದೇ ಕಣ್ಣು ಉಪಯೋಗಿಸ್ತಾರೆ. ಮೆಲ್ಗನ್ನ ಕಂಪ್ಲೀಟ್ ಆಗಿ ಕ್ಯೂರ್ ಮಾಡ್ಬೋದು. ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಮೆಲ್ಗನ್ ಅಲ್ಲಿ ಏನು ಅಂತಂದ್ರೆ ಅದನ್ನ ಸಣ್ಣ ವಯಸ್ಸಲ್ಲೇ ಕಣ್ಣಿಡಿಬೇಕು. ಸಣ್ಣ ವಯಸ್ಸಲ್ಲೇ ಕಣ್ಣಿಡಿದು ಸಣ್ಣ ವಯಸ್ಸಲ್ಲೇ ಟ್ರೀಟ್ ಮಾಡಿದ್ರೆ ಕಂಪ್ಲೀಟ್ಲಿ ಕ್ಯೂರಬಲ್ ಇರುತ್ತೆ. ಮೆಲ್ಗನ್ನ ಬರೀ ಕಾಸ್ಮೆಟಿಕ್ ಅಂದ್ರೆ ನೋಡೋ ಇದಕ್ಕೆ ಅಲ್ಲ, ಅದು ಅವ್ರ ದೃಷ್ಟಿನೂ ಕಡಿಮೆ ಮಾಡುತ್ತೆ, ಅವ್ರ ಡೆಪ್ತ್ ಪರ್ಸೆಪ್ಷನ್ ಕಡಿಮೆ ಮಾಡುತ್ತೆ. ಅದ್ರ ಜೊತೆಗೆ ಮೆಲ್ಗನ್ ಇರೋರ್ mental well being, self esteem, self confidence ಎಲ್ಲಾನು ಕಡಿಮೆ ಆಗುತ್ತೆ. ಸೊ ಮೆಲ್ಗನ್ನ ಕಂಪ್ಲೀಟ್ ಆಗಿ ವಾಸನ್ I hospitals ಅಲ್ಲಿ ಎಲ್ಲ ಬ್ರಾಂಚಸ್ ಅಲ್ಲೂ ನಾವು ಕಂಪ್ಲೀಟ್ ಆಗಿ ಕ್ಯೂರ್ ಮಾಡ್ತೀವಿ. It is a very simple treatment. ಒಂದೊಂದ್ಸಲ ಬರೀ ಕನ್ನಡಕ ಕೊಟ್ಟು ಮೆಲ್ಗನ್ನ ಸರಿ ಮಾಡ್ಬೋದು. ಕಾಂಪ್ಲೆಕ್ಸ್ ಕೇಸಸ್ ಅಲ್ಲಿ ಸರ್ಜರೀಸ್ ಮಾಡಿ ಅದನ್ನು ಸರಿ ಮಾಡ್ಬೋದು. ಅಂಡ್ ಸರ್ಜರಿನೂ ಜಸ್ಟ್ ಒಂದಿನದಲ್ಲಿ ಮುಗ್ದೋಗುತ್ತೆ. ಬೆಳಗ್ಗೆ ಬಂದ್ರೆ ಸಾಯಂಕಾಲ ಅಷ್ಟರಲ್ಲಿ ಆಪರೇಷನ್ ಆಗುತ್ತೆ ಅಂಡ್ ಕಣ್ಣು ಸ್ಟ್ರೈಟ್ ಆಗುತ್ತೆ and they can live happy.
Sir, surgery cost ಎಷ್ಟಾಗುತ್ತೆ ಸರ್?
ಸರ್ಜರಿ ಕಾಸ್ಟು ಡಿಪೆಂಡ್ ಆಗುತ್ತೆ ಸರ್. ಒಂದು ಕಣ್ಣಾದ್ರೆ ಒಂದು ರೇಟು, ಎರಡು ಕಣ್ಣಾದ್ರೆ ಒಂದು ರೇಟ್ ಇರುತ್ತೆ. 40,000ದಿಂದ 60,000ದವರೆಗೂ ಆಗುತ್ತೆ ಸರ್.
ಮೆಲ್ಗನ್ ಅನ್ನೋದು ಏನು ಸರ್? ಯಾವ ರೀತಿ ಅದು?
ಸರ್, ಮೆಲ್ಗನ್ ಅನ್ನೋದು ಏನು ಅಂತಂದ್ರೆ, ನಾವೀಗ ಸ್ಟ್ರೈಟ್ ನೋಡುವಾಗ ನಮ್ಮ ಬ್ರೈನ್ ಇಂದ ಎರಡು ಕಣ್ಣಿಗೆ ಒಂದೇ ಸಲ ಸಿಗ್ನಲ್ ಬರ್ಬೇಕು ಸರ್. ಬಂದು ಎರಡು ಕಣ್ಣು ಸ್ಟ್ರೈಟ್ ಆಗಿರ್ಬೇಕು. ಅಂದ್ರೆ ಒಂದ್ ಕಡೆ ನಾನು ನಿಮ್ ಕಡೆ ನೋಡ್ತಿದೀನಿ ಅಂತಂದ್ರೆ ಎರಡು ಕಣ್ಣು ನಿಮ್ಮನ್ನೇ ನೋಡ್ಬೇಕು.
ಒಂದೇ ತರ ಇರಬೇಕು ವಿಷನ್.
ಆದ್ರೆ ಏನಾಗುತ್ತೆ ಅಂತಂದ್ರೆ ಮೆಲ್ಗನ್ ಇರೋರ್ಗೆ ಒಂದ್ ಕಣ್ಣು ನಿಮ್ಮನ್ನ ನೋಡ್ತಿದ್ರೆ ಇನ್ನೊಂದ್ ಕಣ್ಣು ಹೊರಗಡೆ ನೋಡ್ತಾ ಇರ್ತದೆ.
ಅದೇ ಮಾತಾಡಿ.
ಅದೇನು ಅಂತಂದ್ರೆ ಈ ಕಣ್ಣ ಬ್ರೈನ್ ಉಪಯೋಗಿಸ್ತಾ ಇಲ್ಲ ಅಂತ.